ಆಸ್ತಿಯನ್ನ ಹೇರ್ಕೊಂಡು ಬಂದ್ರೆ ಅದು ಸೌದು ಹೊಕ್ಕೈತಿ. ಅಂತ ಆಸ್ತಿಯನ್ನು ತರಲಿಲ್ಲ, ಸವಿಲಾರದಂತ ಆತ್ಮಜ್ಞಾನದ ಆಸ್ತಿಯನ್ನು ಹೇರ್ಕೊಂಡು ಬಂದಾನ, ಅದನ್ನ ಇಳಿಸ್ಕೊಳ್ಳುವಂತ ಭಕ್ತರಾಗಬೇಕು. ಕೊಟ್ಟರು ಏನು ಹೇಳುದಿಲ್ಲ ಅಂತ, ಲಕ್ಷ ಕೊಟ್ಟರು ಏನು ಹೇಳುದಿಲ್ಲ, ಒಂದ್ ಶಬ್ದನೂ ಹೇಳುದಿಲ್ಲ ಅಂತ. ಲಕ್ಷ ಕೊಟ್ರು ಮಾತ್ರ ಒಂದು ಬೀಳಾರ್ದಂಗೆ ಹೇಳ್ತಾನಪ್ಪ ಅಂತ ತಿಳ್ಕೊಂಡು ಅಜ್ಜ ಏನಲ್ಲ. ಲಕ್ಷ ಕೊಡೋದಕ್ಕಿಂತ ನಿಮ್ ಲಕ್ಷ ಎಲ್ಲಿ ಐತಿಪ್ಪ ಅಂದ್ರೆ ಲಕ್ಷದ ಕಡೆ ಲಕ್ಷ ಐತಿ ನಮ್ದು. ಯಾರ ಕಡೆ ಲಕ್ಷ್ಯ ಕೊಡ್ಬೇಕು ಅಂತಂದ್ರ ಒಳಗ ಕುಂತ ಸಿದ್ದಪ್ಪಜ್ಜನ ಜಗದಾಗ ಕುಂತೀವಿ ಅಂದ್ರೆ ಅವನ ವಿಚಾರ ಹೇಳೋರ ಕಡೆ ಲಕ್ಷ್ಯ ಇರ್ಬೇಕೇ ಹೊರತಾಗಿ ಲಕ್ಷದ ಕಡೆ ಲಕ್ಷ್ಯ ಕೊಟ್ರೆ ಯಾವತ್ತೂ ನಾವು ಉದ್ಧಾರ ಆಗಕ್ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕಾಗ್ತದೆ. ಶಾಂತ ಕುಂದಿರ್ಬೇಕು. ಎಷ್ಟು ಮಂದಿ ಕೂಡಿವಿ ಅನ್ನೋದು ಮುಖ್ಯ ಆಗುದಿಲ್ಲ. ಭಾಳ ಜನ ಕುಡಿತ್ರಿ ಸಿದ್ದಪ್ಪಜ್ಜನ ಕಾರ್ಯಕ್ರಮದೊಳಗೆ, ಜಯಂತಿ ಕಾರ್ಯಕ್ರಮದೊಳಗೆ. ಏನ್ ಮಾಡಿದ್ರಿ, ಏನ್ ಹೇಳಿದ್ರಿ, ಭಾರಿ ಚಂದ ಹೇಳಿದ್ರಿ. ಏನ್ ಹೇಳಿದ್ರು, ಭಾರಿ ಚಂದ ಹೇಳಿದ್ರೆ ಅಟ್ಟ ತಲೆಯಾಗ ಇಟ್ಕೊಂಡು ಹೋಗೋದಲ್ಲ. ಏನ್ ಹೇಳಿದ್ರು ಅನ್ನುವಂಥದ್ದನ್ನು ಮನನ ಮಾಡ್ಕೋಬೇಕಲ್ಲ. ಒಂದು ತಾಸಿನ ಈ ಕಾರ್ಯಕ್ರಮದೊಳಗೆ ಆನಂದವಾಗಿ ಕುಂದ್ರುದು ಚಂದಾಗಿ ಒಂದಿಷ್ಟು. ಯಾಕಂದ್ರೆ ಇವತ್ತಿನ ಮನುಷ್ಯ ಭಾಳ ದೊಡ್ಡ ಪ್ರಮಾಣದೊಳಗೆ ಹಾನಿಯಿಂದ ಹೆಂಗ್ ಬದುಕಾಕತ್ತಾನಂದ್ರೆ, ಒಂದು ಅಗ್ರೆಸಿವ್ದೊಳಗೆ ಬದುಕಾಕತ್ತಾನ, ಇನ್ನೊಂದು ಡಿಪ್ರೆಷನ್ ಒಳಗೆ ಬದುಕಾಕತ್ತಾನ. ಅಗ್ರೆಸಿವ್ದೊಳಗೆ ಬದುಕವ್ರು ರಗಡ್ ಮಂದಿ ಅದಾರ, ಡಿಪ್ರೆಷನ್ ಒಳಗೆ ಬದುಕವ್ರು ರಗಡ್ ಮಂದಿ ಅದಾರ. ಭಾಳ ಸಣ್ಣ ಸಣ್ಣ ಹುಡುಗರು ಡಿಪ್ರೆಷನ್ ಒಳಗಾಗಕತ್ತಾವ ಅಂತಂದ್ರೆ ಎಲ್ಲೋ ಒಂದು ಕಡೆ ಏನೋ ಹಾದಿ ತಪ್ಪೈತೆ ಅಂತಾನೆ ತಿಳ್ಕೊಬೇಕು ನಾವೆಲ್ಲ. ಹಾಗಾಗಿ ಇದು ಆಧ್ಯಾತ್ಮದ ಕಾರ್ಯಕ್ರಮದ ಅವಶ್ಯಕತೆ ಇಲ್ಲ. ಒಂದು ತಾಸು ಚಂದ ಕುತ್ಕೊಂಡು ಆತನನ್ನು ಒಳಗೆ ತಗೊಂಡು ಮನಿ ಗಿನಿ ಎಲ್ಲ ಮರೆತು ನೋಡ್ರಿ. ನಿನ್ನೆ ಹೇಳಿ ನಾನು, ತನುವಿನಲ್ಲಿ ನಿರ್ಮೋಹ. ನಮಗ್ ತಂಡೆ ಆಗತ್ತ, ಯಾಕ ನಮಗ್ ಮೋಹ ಐತಿ. ನಮಗ್ ಚಳಿ ಆಗತ್ತ, ಮತ್ತೊಂದೆಲ್ಲ ಬಾಧೆಗಳಾಕವ, ಯಾಕಂದ್ರೆ ನಾವು ಮೋಹವನ್ನು ಇಟ್ಕೊಂಡು ಬದುಕಾಕತ್ತೀವಿ. ಹಾಗಾಗಿ ಇವನ್ನೆಲ್ಲ ತೊರೆದು ಬದುಕಿದ್ರೆ ಮಾತ್ರ ಇದಕ್ಕೆ ಬಹಳಷ್ಟು ಕಿಮ್ಮತ್ ಬರ್ತದ. ಸೊ ಈ ಜಗತ್ನ್ಯಾಗ ಇವತ್ತು ರಾತ್ರಿನ, ಈ ಜಗತ್ನ್ಯಾಗ ಇವತ್ತು ರಾತ್ರಿನ ಎಲ್ಲಾ ಮೊಬೈಲ್ ಬಂದ್ ಅಂತ ಯಾರಾದ್ರೂ ಒಂದ್ ಸುದ್ದಿ ಕೊಟ್ರಂದ್ರೆ, ಇವತ್ತು ರಾತ್ರಿ ಮೊಬೈಲ್ ಬಂದ್ ನಾಳಿಂದ ಆನ್ ಆಗೋದಿಲ್ಲ ಅಂತ ಸುದ್ದಿ ಕೊಟ್ರೆ 70% ಮಂದಿ ಹುಚ್ಚ ಹಿಡಿತೈತಿ. ತಲೆಗೆ ಇಟ್ಕೊಳ್ರಿ ನೀವು. ಇವತ್ತು ರಾತ್ರಿ ಮೊಬೈಲ್ ಬಂದ್ ನಾಳಿಂದ ಕೆಲಸ ಮಾಡೋದಿಲ್ಲ, ಹಿಂಗೇನಾರ ಆಗಿದ್ದ ಕರೆ ಆದ್ರೆ 70% ಜನಕ್ಕೆ ಏನಾಕೈತಿ, ಏನಾಕೈತಮ್ಮ, ಹುಚ್ಚ ಹಿಡಿತೈತಿ. ಮತ್ ಇನ್ನು 30% ಮಂದಿಗೆ ಮಾತ್ರ ಹುಚ್ಚ ಹಿಡಿಯಂಗಿಲ್ಲ. ಹಂಗಂದ್ರ ಅಜ್ಜರ ಆ 70% ಮಂದಿ ಅಂತವ್ರಿ, ಇನ್ನು 30% ಮಂದಿ ಅಂತವ್ರಿ ಅಂತ ನೀವು ಕೇಳಿದ್ರೆ 70% ಮಂದಿ ಯಾರಂದ್ರೆ ಅಜ್ಜನ ಕಾರ್ಯಕ್ರಮ ಇದ್ರು ಸಹಿತ ನಾವು ಟಿವಿ ಮುಂದೆ ಮೊಬೈಲ್ನಾಗ ಕುಂದಿರ್ತೀವಿ ಅಂತ ಮನ್ಯಾಗ ಏನ್ ಕುಂತು ಬರೇ ಟಿವಿ ಮತ್ತು ಮೊಬೈಲ್ನಾಗ ಅದಾರಲ್ಲ, ಅವ್ರು 70% ಇದ್ರೊಳಗೆ ಸೇರ್ತಾರ. ಇನ್ನು 30% ಮಂದಿ ಬೇಕಾದಾಗ್ಲಿ ಅಜ್ಜರ, ಬೇಕಾದಂತ ತಂಡಿರ್ಲಿ, ಬೇಕಾದಷ್ಟು ಕಷ್ಟ ಇರ್ಲಿ, ಅಜ್ಜನ ಕಾರ್ಯಕ್ರಮದೊಳಗೆ ಬಂದು ಆತನ ಕಾರ್ಯಕ್ರಮದೊಳಗೆ ಯಾರ ಮಾತು ಕೇಳಿ ಅವನ ಪ್ರಸಾದ ತಗೊಂಡ ಹೋಗ್ತೀವಿ ಅಂತ ಏನು ಬಂದಿರಲ್ಲ, ನಿಮಗ್ ಮಾತ್ರ. ಇನ್ನು ಏನು ಹೇಳೇ ಇಲ್ಲ ಮುಂದಿಲ್ಲ ಅಂದ್ರೆ ನಿಮ್ಮನ್ನ ಹೊಗಳಿದ ಕೂಡಲೇ ಚಪ್ಪಾಳೆ ನೀವು ಹೊಡ್ಕೊಂಡ್ಬಿಡ್ತೀರಲ್ಲ.
ನಿಮಗ್ ಮಾತ್ರ ಏನಕತ್ತಿ ಆನಂದ ಹುಟ್ಟತೈತಮ್ಮ. ಹಾಗಾಗಿ ಇವತ್ತಿನ ದಿವಸ ಭಾಳ ಮಂದಿ ಉಪವಾಸ ಮಾಡ್ತಾರ, ಎದುರೆದುರು ಉಪವಾಸ ಮಾಡ್ತಾರ. ಏಕಾದಶಿ ಮಾಡೋರು ಅದಾರ, ಏಕಾದಶಿ ಮಾಡ್ತಾರ ಇಲ್ಲಿ ಊರಾಗ. ಭಾಳ ಮಂದಿ ದೇವ್ರ ಹೆಸರಿನಾಗ ಉಪವಾಸ ಮಾಡೋರು ರಗಡ್ ಮಂದಿ ಅದಾರ. ಉಪವಾಸ ಮಾಡಿದ ದಿವಸ ಮನ್ಯಾಗಿದ್ದ ಗಂಡ ಅಂತಾನವ, ನೀ ನಾರ್ಮಲ್ ಊಟ ಮಾಡಿದ್ರೆ ಚಲೋ ಐತ್ ನಮ್ದು, ಉಪವಾಸ ಮಾಡೋ ಟೈಮ್ದೊಳಗೆ ಗೋಡಂಬಿ ಖರ್ಜೂರ ಭಾಳ ಹೊಕ್ಕಾವು, ಅದಕ್ಕೆ ನಾರ್ಮಲ್ ಊಟ ಮಾಡಿಬಿಡ್ ನೀನು ಅಂತ ಹೇಳ್ತಾನವ. ಅಷ್ಟ್ರ ಮಟ್ಟಿಗೆ ನಮ್ಮ ಉಪವಾಸ ಅದಾವ. ಇನ್ನು ಮುಂದೆ ಏನಾದ್ರೂ ನಾವು ಕರೆ ಕರೆ ಉಪವಾಸ ಮಾಡ್ಬೇಕಾಗಿತ್ತು ಅಂದ್ರೆ ಒಂದು ದಿವಸ ವಾಟ್ಸಪ್ ಉಪವಾಸ ಮಾಡ್ಬೇಕು, ಒಂದ್ ದಿವಸ ಫೇಸ್ಬುಕ್ ಉಪವಾಸ ಮಾಡ್ಬೇಕು, ಒಂದ್ ದಿವಸ ಲಿಂಗಡಿನ ಉಪವಾಸ ಮಾಡ್ಬೇಕು, ಒಂದ್ ದಿವಸ ಟ್ವಿಟರ್ ಉಪವಾಸ ಮಾಡ್ಬೇಕು. ಒಟ್ಟಾರೆ ಟೋಟಲ್ ಇಡೀ ಫೋನ್ ಅನ್ನ ಬಂದಿಟ್ಟು ಯಾರು ಒಂದ್ ದಿವಸ ಇರ್ತಾರ ಅದು ಮಾತ್ರ ಪರಮಾತ್ಮನ ಹೆಸರಿನಾಗ ಉಪವಾಸ ಮಾಡ್ದಂಗ ಆಕೈತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊ. ಇದ್ರ ಚಪ್ಪಾಳಿ ಹೊಡೆಯಂಗ ನಿಮಗೆ ಇಲ್ಲಿ ಕುಂತವ್ರಿಗೆ ಯಾರಿಗೂ ಸಹಿತ ಗಮನಕ್ಕಿರ್ಲಿಕ್ಕಿಲ್ಲ. ನಾವಿಲ್ಲಿ ಕುಂತೀವಿ, ಎಷ್ಟೋ ಮಂದಿ ಹುಟ್ಟಾಕತ್ತಾರ. ನಾವಿಲ್ಲಿ ಕುಂತೀವಿ, ಎಷ್ಟೋ ಮಂದಿ ಸಾಯಕತ್ತಾರ. ಇದೆಲ್ಲರಿಗೂ ಗೊತ್ತಿರ್ಬೇಕಾಗಿರುವಂಥದ್ದು. ನಾವಿಲ್ಲಿ ಕುಂತೀವಿ ಅಂದ್ರೆ ಹುಟ್ಟೋದು ಒಂದ್ ಕಡೆ ನಡೆದದ, ಸಾಯುದು ಒಂದ್ ಕಡೆ ನಡೆದದ. ಆದ್ರೆ ಎಷ್ಟು ಮಂದಿ ಹುಟ್ಟ್ಯಾರಲ್ಲ, ಹುಟ್ಟದವ್ರಿಗೆ ಯಾರು ನಾವು ಪರಿಚಯ ಇಲ್ಲ. ಈ ಭೂಮಿ ಮೇಲೆ ಹುಟ್ಟದವ್ರಿಗೆಲ್ಲರೂ ಪರಿಚಯ ಇದೀವಿ, ನಾವು ಇಲ್ಲಿ ಕುಂತವ್ರು ಪರಿಚಯ ಇಲ್ಲ. ಮತ್ತ ಭೂಮಿ ಮೇಲೆ ಹುಟ್ಟದವ್ರಿಗೆ ಅಷ್ಟ್ರಿಗೆ ಎಲ್ಲ ಹೇಳೋದು ಸ್ವತಃ ನಿಮ್ಮ ಓಣ್ಯಾಗ ನಿಮ್ಮ ಯಾರು ಬಡಾವಣೆ ಐತಲ್ಲ ಅದ್ರಾಗಿದ್ದ ಮಂದಿಗೆ ಪರಿಚಯ ಇಲ್ಲ. ನೀವು ಭಾಳ ಅಂದ್ರೆ ಹೈ ಬಾಯ್ ಫ್ರೆಂಡ್ಸ್ ಅಷ್ಟೇ ಇರ್ತಾರೆ. ಒಂದಿಷ್ಟು ಮಂದಿ ನೋಡಿದಾಗ ಹಾಯ್ ಅನ್ನೋದು, ಹಲೋ ಅನ್ನೋದು ಅಷ್ಟೇ. ಎಲ್ಲರಿಗೂ ನಾವು ಯಾರೂ ಪರಿಚಯ ಇಲ್ಲ. ಮತ್ತು ಹಿಂದೆ ಇದ್ದವ್ರಿಗೆ ನಾವು ಪರಿಚಯ ಇಲ್ಲ ಅಂತಂದ್ರೆ ಮುಂದೆ ಬರೋರಿಗೆ ಪರಿಚಯ ಇರ್ತೀವಿ ಅನ್ನುವಂಥದ್ದು ಯಾವ ಗ್ಯಾರಂಟಿ ಐತಿ ನಮಗೆ? ಯಾವ ಗ್ಯಾರಂಟಿನೂ ಇಲ್ಲ. ಹಿಂದೆ ಹುಟ್ಟಿದವರು ಭಾಳ ಮಂದಿಗೆ ನಾವು ಪರಿಚಯ ಇಲ್ಲ, ಹಿಂದೆ ಇದ್ದವ್ರಿಗೆ ನಾವು ಯಾರೂ ಪರಿಚಯ ಇಲ್ಲ. ಹಿಂದೆ ಯಾರು ಇದ್ರಲ್ಲ ಅವ್ರು ಹೋದವ್ರಿಗೆ ನಾವು ಯಾರೂ ಪರಿಚಯ ಇಲ್ಲ. ಮುಂದೆ ಬರೋರಿಗೂ ನಾವು ಯಾರೂ ಪರಿಚಯ ಇರ್ತೀವಿ ಇಲ್ಲೋ ಗೊತ್ತಿಲ್ಲ. ಆದ್ರೆ ಹಿಂದೆ ಇದ್ದವ್ರಿಗೆ, ಹಿಂದೆ ಇರೋರಿಗೆ, ಮುಂದೆ ಬರೋರಿಗೆ ಯಾರಾದ್ರೂ ಈ ನಾಡಿನೊಳಗೆ ಪರಿಚಯ ಇರ್ತಾರೆ ಅಂದ್ರೆ ಅದು ಸದ್ಗುರು ಸಿದ್ದಪ್ಪಜ್ಜ ಅನ್ನುವಂಥದ್ದನ್ನ ನಾವೆಲ್ಲರೂ ಅಭಿಮಾನದಿಂದ ಒಪ್ಕೋಬೇಕಾಗ್ತದೆ. ಸದ್ಗುರು ಸಿದ್ದಪ್ಪಜ್ಜನನ್ನ ಸ್ಮರಣೆಯನ್ನು ಮಾಡ್ತಾ ಆ ಸಿದ್ದಪ್ಪಜ್ಜನ ಜಯಂತ್ಯೋತ್ಸವ ಕಾರ್ಯಕ್ರಮ, ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಮಹಿಮಾನ್ವಿತರಲ್ಲಿ ಶರಣುಗಳನ್ನು ಸಮರ್ಪಣೆ ಮಾಡಿ, ಪೂಜ್ಯರಲ್ಲಿ ಶರಣುಗಳನ್ನು ಹೇಳಿ, ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಗೀತ ಸೇವೆಯನ್ನು ಮಾಡ್ತಾ ಇರುವಂಥ ನಮ್ಮ ಸಂಗಮೇಶ್ ಪಾಟೀಲ್ ಗವಾಯಿಗಳವರಲ್ಲಿ ಹಾಗೂ ನಮ್ಮ ತೋಟೇಂದ್ರ ಕುಮಾರ್ ಅವರಲ್ಲಿ ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ಮಂದಿ ಹುಟ್ಟದವ್ರದ್ದೆಲ್ಲರೂ ಜಯಂತಿ ಮಾಡ್ಕೊಳಂಗಿಲ್ಲ. ನಮ್ಮ ನಿಮ್ಮ ಬರ್ತಡೇ ಯಾವಾಗ ಮಾಡ್ತಾವಂದ್ರೆ ನಾವು ಜೀವಂತಿದ್ದಾಗ ಅಟ್ಟ ನಮ್ಮ ಮನ್ಯಾಗ ಬರ್ತಡೇ ನಡೀತಾವ. ಭಾಳ ಮಂದಿ ಬರ್ತಡೇ ಮಾಡ್ಕೊಂತಾರ. ಬರ್ತಡೇ ಮಾಡುವಂಥವ್ರು ಭಾಳಷ್ಟು ಮಂದಿ ದೊಡ್ಡ ರೊಕ್ಕ ಇದ್ದವರು ಚಲೋ ಹೋಟೆಲ್ನಾಗ ಹೋಗಿ ಬರ್ತಡೇ ಮಾಡ್ಕೊಂತಾರ. ಭಾಳ ಮಂದಿ ರೊಕ್ಕ ಇದ್ದವ್ರು 5 ಸ್ಟಾರ್ ಹೋಟೆಲ್ನಾಗ ಹೋಗಿ ಬರ್ತಡೇ ಮಾಡ್ಕೊಂತಾರ. 5 ಸ್ಟಾರ್ ಹೋಟೆಲ್ನಾಗ ಹೋಗಿ ನಿಮ್ಮ ಮಕ್ಕಳ ಕಡೆ ಅಂತ ಒಂದು ಮೊಂಬತ್ತಿಯನ್ನು ಹಚ್ಚಿ ಅದನ್ನ ಆರಿಸಿ ಆಮೇಲೆ ಬರ್ತಡೇ ಮಾಡೋದಕ್ಕಿಂತ ನಾವೊಂದು ಕ್ಷಣ ಹೆಂಗೆ ವಿಚಾರ ಮಾಡ್ಕೋಬೇಕು, ಒಂದು ಬರ್ತ್ಡೇ ಮಾಡುವಂಥ ಟೈಮ್ ಬಂದೈತೆ ಅಂದಾಗ ಕೇವಲ 5 ಸ್ಟಾರ್ ಹೋಟೆಲ್ನಾಗ ಹೋಗಿ ಸುಮ್ಮನೆ ಒಂದಿಷ್ಟ ಅದೊಂದಿಷ್ಟ ಇದೊಂದಿಷ್ಟ ತಗೊಂಡು ತಿಂದು 25,000 ರೂಪಾಯಿ ಬಿಲ್ ಮಾಡಿ ಕೊಟ್ಟು ಬರೋದಕ್ಕಿಂತ ನಮ್ಮ ಬರ್ತಡೇಗಳು ಹೇಗಿರಬೇಕು ಅಂತಂದ್ರೆ, ನಮ್ಮ ಮಕ್ಕಳನ್ನ ಹೇಗೆ ನಾವು ಬೆಳೆಸ್ಬೇಕು ಅಂತಂದ್ರೆ, ನೋಡಿ 25,000 ರೂಪಾಯಿ ರೊಕ್ಕ ಕೊಟ್ಟರೆ ಬರೀ ಜಸ್ಟ್ 5 ಸ್ಟಾರ್. 25,000 ರೂಪಾಯಿ ರೊಕ್ಕ ಕೊಟ್ರೆ ಜಸ್ಟ್ ಬರೀ 5 ಸ್ಟಾರ್ ಇರ್ತದೆ. ಅದ 25,000 ರೂಪಾಯಿ ರೊಕ್ಕ ತಗೊಂಡು ನಿಮ್ಮ ಮನೆ ಹೆಣ್ಮಕ್ಳ ಕೈಯಾಗ ಕೊಟ್ರಿ ಅಂದ್ರೆ ಆ 25,000 ರೂಪಾಯಿ ರೊಕ್ಕ ತಗೊಂಡು 3 ತಿಂಗಳಿಗೆ ಆಗುವಷ್ಟು ಸಂತಿ ಮಾಡ್ಕೊಂಡು ಬಂದು ಚಲೋ ಚಲೋ ಅಡಿಗೆ ಮಾಡ್ಕೊಂಡು ನೀವು ಏನಾದರೂ ನಿಮ್ಮ ಮನೆ ಸ್ಟೇರ್ಕೇಸ್ ಮೇಲೆ ಹೋಗಿ ಕುತ್ಕೊಂಡು ಊಟ ಮಾಡಿದ್ರಿ ಅಂದ್ರೆ ಈ 5 ಸ್ಟಾರ್ ಹೋಟೆಲ್ನಾಗ ಬರೇ ಜಸ್ಟ್ 5 ಸ್ಟಾರ್ ಅದಾವ. ಆದ್ರೆ ಚಲೋ ಅಡಿಗೆ ಮಾಡ್ಕೊಂಡು ನಿಮ್ಮ ಮಗನ ಕರ್ಕೊಂಡು ಹೋಗಿ ಮ್ಯಾಗ ಕುತ್ಕೊಂಡು ಸ್ಟೇರ್ಕಸ್ ಮೇಲೆ ಕುತ್ಕೊಂಡು ಊಟ ಮಾಡಾಕತ್ರಿ ಅಂದ್ರೆ ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥ ಕೋಟಿ ಕೋಟಿ ಸ್ಟಾರ್ ಬುಡ ಕುತ್ಕೊಂಡು ಊಟ ಮಾಡುವಂತ ಆನಂದ ಬರ್ತದಲ್ಲ, ಇದಕ್ಕಿಂತ ದೊಡ್ಡದು ಯಾವ್ದೈತಿ? ಹಂಗ ನಾವು ತಿಳ್ಕೊಬೇಕು. ನಮ್ಮ ಬರ್ತಡೆಗಳು ಕೇವಲ ಒಂದು ಇದಕ್ಕೆ ಸೀಮಿತ ಆಗಿರ್ತಾವ. ಸಿದ್ದಪ್ಪಜ್ಜನ ಜಯಂತಿ ಅಂದ್ರೆ ಅದು ಬರ್ತಡೆನ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥದ್ದು. ನೋಡಿ, ನಮ್ಮ ಬರ್ತಡೆಗಳು ಎಷ್ಟದಾವ ಅಂತಂದ್ರೆ ಯಾರ ಮನೆಗಾಗಿ ದುಡ್ದಾರ ಅವ್ರು ಕೇವಲ ಒಂದು ಪ್ರೇಮದೊಳಗೆ ಒಂದು ಫೋಟೋ ಹಾಕಿ ಕುಂತಿರ್ತಾರೆ. ಇದನ್ನ ತಲೆಯಾಗ ಇಟ್ಕೊಳ್ರಿ. ಒಂದು ಪ್ರೇಮದೊಳಗೆ ಒಂದು ಫೋಟೋ ಹಾಕಿ ಅಟ್ಟ ಕುಂತಿರ್ತಾರೆ. ಅದು ಮತ್ತೆ ಬೇರೆದ್ರ ಮನ್ಯಾಗ ಅಲ್ಲ, ಅವ್ರ ಮನ್ಯಾಗ ಅಟ್ಟ. ಅವ ಏನು ಹುಟ್ಟ್ಯಾನ ಅವನ ಮನ್ಯಾಗ ಒಂದು ಫೋಟೋ ಪ್ರೇಮದಾಗ ಅಟ್ಟ ನಾವು ಉಳಿತೀವಿ. ನಾವು ಮನೆಗಾಗಿ ದುಡ್ದಿದ್ರೆ, ಸಿದ್ದಪ್ಪಜ್ಜ ಮನೆಗಾಗಿ ದುಡ್ದಿದ್ರೆ ಅಲ್ಲೇ ಒಳಗುಂದಿ ಒಳಗನೆ ಇರ್ಬೇಕಾಗ್ತಿತ್ತು, ಒಳಗುಂದಿ ಒಳಗನೆ ಇದ್ದು ಜೀವನ ಮಾಡ್ಬೇಕಾಗ್ತಿತ್ತು. ಒಳಗುಂದಿ ಒಳಗಿರ್ತಕ್ಕಂಥ ಯಾವ ಆಸ್ತಿನೂ ಸಹಿತ ನನಗೆ ಬೇಡ ಅಂತ ತಿಳ್ಕೊಂಡು ಅವನು ಎಡಗಾಲಿನಿಂದ ಒದ್ದು ಭಕ್ತರು ನನ್ನ ಆಸ್ತಿ ಅಂತ ತಿಳ್ಕೊಂಡು ಬಂದಿದ್ದಕ್ಕಾಗಿ ಅವ್ರ ಫೋಟೋ ಪ್ರೇಮದಾಗಿಲ್ಲ, ನಿಮ್ಮೆಲ್ಲರ ಹೃದಯದ ಪ್ರೇಮದೊಳಗೆ ಆ ಸದ್ಗುರು ಸಿದ್ದಪ್ಪಜ್ಜ ಕುಂತಾರ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಆ ಪ್ರೇಮ ಅವ್ರಿಗೇನು ಇದ್ದಿದ್ದಿಲ್ಲ. ನಮಗೆ ಎಷ್ಟದಾವ, ನಮಗೆ ಏಟದಾವ ಆಸ್ತಿ. ಅಜ್ಜಪ್ಪಣ್ಣವ್ರು ಹೇಳ್ದಂಗೆ ಅವ್ರ ಜಗ್ಗ ಆಸ್ತಿ ಇತ್ತು. ಬಿಟ್ಟು ಬಂದವ ಸಾಕಂದವ ಶ್ರೀಮಂತಕ್ಕನಪ್ಪ, ಬೇಕಂದವ ಬಡವಕ್ಕನಂತ ಅಜ್ಜರ್ ಹೇಳ್ಯಾರಲ್ಲ. ಸಾಕಂತ ಬ್ಯಾಡ ಅಂತ ಹೇಳಿದ ಮೇಲೆ ಭಾಳ ಮಂದಿ ಹೇಳಕ್ ಭಾಳ ಚಂದ ಆಕೈತಿ, ಆದ್ರೆ ಅದ್ರ ಹಂಗ ಆಚರಣೆ ಮಾಡ್ಕೊಳ್ಳೋದು ಭಾಳ ಕಷ್ಟ ಆಕೈತಿ. ಭಾಳ ಮಂದಿಗೆ ಹೇಳಕ್ ಚಂದ ಅನಿಸ್ತೈತಿ, ಆದ್ರೆ ಆಚರಣೆ ಮಾಡೋದು ಭಾಳ ಕಷ್ಟ ಆಗ್ತದೆ. ಸಿದ್ದಪ್ಪಜ್ಜ ಹೇಗೆ ಕಾಮದ ಕೌಶಿಕನ ಎಲ್ಲ ಆಸ್ಥಾನದೊಳಗಿರ್ತಕ್ಕಂಥ ಅರಮನೆಯ ಸುಖಭೋಗವನ್ನ ಮಹಾದೇವಿ ತಾಯಿ ಎಲ್ಲ ಬಿಟ್ಟ ಈ ನಾಡನ್ನು ಬಿಟ್ಟು ನಾವು ಹೋಗ್ಬೇಕಂತ ವೈರಾಗ್ಯವನ್ನು ತಾಯಿ ಬಂದಲ್ಲ. ಹಾಗೆ ಬುದ್ಧನ ಹತ್ರ ಎಲ್ಲ ಇತ್ತು. ಎಲ್ಲ ಇದ್ರೂ ಸಹಿತ ಸಿದ್ಧಾರ್ಥ ಆದಂಥ ಟೈಮ್ದೊಳಗೆ ಒಂದಷ್ಟು ಗುಣಗಳನ್ನು ನೋಡಿದ ಆತ. ಏನು, ಯಾರೋ ಒಬ್ರು ಸತ್ತ ಹೆಣ ತಗೊಂಬರಾಕತ್ತಿದ್ರು, ಒಬ್ಬ ವ್ಯಕ್ತಿ ಕುಷ್ಠ ರೋಗ ಆಗಿತ್ತು. ಇಂಥ ಒಂದಿಷ್ಟು ಪ್ರಸಂಗಗಳನ್ನು ನೋಡಿದಾಗ ಅವನ ಮನಸ್ಸಿನೊಳಗೆ ದುಗುಡು ಚಲುವಾಗಕತ್ತು. ಅಲ್ಲ, ಆ ಮನುಷ್ಯ ಏನಾಗ್ಯಾನ? ಇಲ್ಲ, ಅವ ಸತ್ತಾನ. ಸಾಯ್ತಾರನ್ನು ಮನುಷ್ಯ ಸಾಯ್ತಾರನ್ನುವಂಥ ವಿಷಯನ ಗೊತ್ತಿರಲಿಲ್ಲ ಸಿದ್ಧಾರ್ಥನಿಗೆ. ಯಾಕಂದ್ರೆ ಅವ್ರ ತಂದೆ ಅಸಿತ ಮುನಿ ಅದನ್ನ ಹೇಳಿರ್ಲಿಲ್ಲ. ನೋಡಿ, ಸಿದ್ಧಾರ್ಥಗ ಯಾವಾಗ ಮನುಷ್ಯರು ಸಾಯ್ತಾರನ್ನುವಂಥದ್ದು ಗೊತ್ತಾಗ್ತದೆ, ಅವಾಗ ಜ್ಞಾನೋದಯದ ಗಂಟೆ ಒಂದೇ ಗಂಟೆ ಜಾಗೃತ ಆಗ್ತದೆ. ಒಂದೇ ಗಂಟೆ ಜಾಗೃತ ಆಗ್ತದ ಹೇಳ್ತಾನವ. ಮತ್ತು ಹುಟ್ಟಿದವ ಎಲ್ಲ ಸಾಯತನ ಅನ್ನೋದಾದ್ರೆ, ಹುಟ್ಟಿದವರೆಲ್ಲರೂ ಸಾಯತನ ಅನ್ನೋದಾದ್ರೆ, ಮತ್ತು ಆ ಸಾವು ಬಂದು ನನ್ನ ಮುಟ್ಟದ್ರೊಳಗೆ ನಾನು ಯಾರಾದ್ರೂ ಮನಸ್ಸು ಮುಟ್ಟಬೇಕಲ್ಲ ಅನ್ನುವಂಥ ಕಾರಣಕ್ಕೆ ರಾತ್ರಿ 12 ಗಂಟೆಗೆ ತನ್ನ ಮಕ್ಕಳನ್ನ ತನ್ನ ಹೆಂಡತಿಯನ್ನ ಬಿಟ್ಟ ರಾತ್ರಿ ಎದ್ದ. ಅರ್ಧ ರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಬುದ್ಧರಾಗಬಲ್ಲರೇ? ಎಷ್ಟು ಮಂದಿ ಎದ್ದಿಲ್ಲ ನೀವು ರಾತ್ರಿ ಬುದ್ಧರಾಗಿರ ನೀವು? ಎಷ್ಟು ಮಂದಿ ಎದ್ದಿಲ್ಲ ಹೇಳ್ರಿ? ಎಲ್ಲದಕ್ಕೋ ಎದ್ದಾರ. ಆದ್ರೆ ಎದ್ದವರೆಲ್ಲ ಬುದ್ಧ ಆಗಕ್ಕಾಗಿಲ್ಲ. ಭಾಳ ಮಂದಿ ಎದ್ದು ತಳಗ ಬಿದ್ದವ್ರದಾರೆ ಹೊರತಾಗಿ. ಆದ್ರೆ ಸಿದ್ಧಾರ್ಥ ಒಮ್ಮೆ ರಾತ್ರಿ ಎದ್ದ, ಎದ್ದು ಒಂದೇ ಕಾರಣಕ್ಕೆ ಆತ ಜಗತ್ತಿಗೆ ಬುದ್ಧನಾಗಿ ಬಂದ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕು. ಅವ್ರು ಹೇಗೆ ಎಲ್ಲ ಆಸ್ತಿಯನ್ನ ಬಿಟ್ಟು ಹೋದರು, ಹಾಗೆ ಆ ನಮ್ಮ ಸಿದ್ದಪ್ಪಜ್ಜನು ಸಹಿತ ಮನೆತನದ ಯಾವ ಆಸ್ತಿನೂ ಸಹಿತ ನನಗೆ ಬೇಡ ಅಂತ ತಿಳ್ಕೊಂಡು ಪದಾರ್ಥಗಳನ್ನ ಬಿಟ್ಟು ಪಾರಮಾರ್ಥಗಳ ಕಡೆ ಆ ಪರಮ ಪೂಜ್ಯ ಸಿದ್ದಪ್ಪಜ್ಜ ಬಂದ ಅನ್ನುವಂಥ ಕಾರಣಕ್ಕೆ ಭಕ್ತರ ಹೃದಯದೊಳಗೆ ಇವತ್ತೆಲ್ಲ ವಿರಾಜಮಾನರಾಗಿ ಕುಂತಾರ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಕಾರಣ, ಅವರು ಮನುಷ್ಯರಂಗನ ಹುಟ್ಟ್ಯಾರ, ಅವರು ಸಹಿತ ತಂದೆ ತಾಯಿ ಗರ್ಭದಿಂದನ ಬಂದಾರ, ಅವ್ರು ಮಹಾತ್ಮರಾಗ್ಯಾರ. ನಾವಿನ್ನೂ ಮನುಷ್ಯರು ಆಗಕ್ಕಾಗ್ತಾ ಇಲ್ಲ. ಮನುಷ್ಯರಂತ ಆಗಕ್ ಆಗ್ಬೇಕಲ್ಲ. ಹಾಗಾದ್ರೆ ಯಾರಿಗೆ ಮಹಾತ್ಮರನ್ನವ್ರ, ಯಾರಿಗೆ ಮನುಷ್ಯ ಅನ್ನವ್ರ, ಯಾರು ರಾಕ್ಷಸರಪ್ಪ? ರಾಕ್ಷಸರ ಗುಂಪು ಬೇರೆ ಐತೆ ಅಂತ ತಿಳ್ಕೊಬೇಡ್ರಿ, ಮತ್ತು ಮನುಷ್ಯರು ಬೇರೆ ಅದಾರ ಅಂತ ತಿಳ್ಕೊಬೇಡ್ರಿ, ಮತ್ತ ಒಳ್ಳೆ ದೇವಾನ ದೇವತೆಗಳು ಬೇರೆ ಅದಾರ, ಮಹಾತ್ಮರು ಬೇರೆ ಅದಾರ. ಹಿಂಗಿಲ್ಲ. ಮನುಷ್ಯನು ಇಲ್ಲೇ ಅದಾನ, ರಾಕ್ಷಸನು ಇಲ್ಲೇ ಅದಾನ, ಮಹಾತ್ಮನು ಇಲ್ಲೇ ಅದಾನ. ನೋಡ್ರಿ, ಸಿದ್ದಪ್ಪಜ್ಜನ ವಿಚಾರ ಹಳೆಯ ವಿಚಾರ ಇರಬಹುದು, ಆದ್ರೆ ಇವತ್ತಿನವ್ರು ಯಾಕೆ ಕೇಳಬೇಕದನ್ನ ಅಂತಂದ್ರೆ ಇಲ್ಲಿ ಕುಂತವ್ರೆಲ್ಲರೂ ತಿಳ್ಕೊಳ್ಬೇಕದನ್ನ. ಏನು, ನಿನ್ನೆ ನೀವು ಇವತ್ತು ರಾತ್ರಿ ಒಂದು ಹಾಲು ಕಾಸ್ತೀರಿ, ಹಾಲು ಕಾಸಿ ಅದನ್ನ ನಾಳೆ ಮೊಸರು ಮಾಡ್ಬೇಕಂದ್ರೆ ಏನ್ ಹಾಕ್ತೀರಮ್ಮ ಅದಕ್ಕೆ? ಪಟ್ನ ಹೇಳ್ಬೇಕು, ಹೆಪ್ಪ ಹಾಕ್ತಿರಲ್ಲ. ಇವತ್ತು ಹೆಪ್ಪ ಹಾಕಿದ್ರೆ ಅದ್ರ ಏನಾಗ್ತದ? ನಾಳೆ ಮೊಸರು ಆಗ್ತದ. ಇವತ್ತು ಹಾಲು ಕಾಸಿದ್ರೆ ಅದಕ್ಕೆ ಹೆಪ್ಪ ಹಾಕ್ಬೇಕಾದ್ರೆ ಹೆಪ್ಪ ಹಾಕಿದ್ದನ್ನ ನಿನ್ನೆ ಆಗಿರುವಂತ ಮೊಸರು ಹಾಕ್ತಿರೋ ಏನ್ ನಾಳೆ ಆಗೋ ಮೊಸರು ಹಾಕ್ತಿರೋ? ಅದಕ್ಕೆ ಹೆಪ್ಪ ಹಾಕ್ಬೇಕಾದ್ರೆ ನಿನ್ನೆದ ಹಾಕ್ತಿರೋದಿಲ್ಲ. ನೋಡ್ರಿ, ಗಡಿಗೆ ತುಂಬಾ ಹಾಲು ಕಾಶಿ, ಗಡಿಗೆ ತುಂಬಾ ಹಾಲು ಕಾಶಿ ಅದು ನಾಳೆ ಮೊಸರು ಆಗ್ಬೇಕಾದ್ರೆ ನಿನ್ನೆ ತಯಾರಾಗಿರ್ತಕ್ಕಂಥದ್ದು ಇಟ್ಟ ಇಟ್ಟು ಮೊಸರು ಹಾಕಿ ಬಿಟ್ರೆ ಆ ಮೊಸರು ಬೆಳಗನ್ನೋದ್ರಾಗನ ಇಡೀ ಗಡಿಗೆ ಒಳಗಿರುವಂತ ಹಾಲನ್ನ ಮೊಸರು ಹೇಗೆ ಮಾಡಿ ಆ ಮೊಸರನ್ನ ಕಟ್ಟದ ಮೇಲೆ ಅದ್ರಾಗ ಮೊಸರು ಆಗೋದ್ರಾಗ ಎರಡು ಪ್ರಕಾರ ಅದಾವ. ಮತ್ತೆ ಒಂದು ಹೆಪ್ಪ ಹಾಕಿದ ಮೊಸರ, ಇನ್ನೊಂದು ಹಿಟ್ಟಿಟ್ಟಲ್ಲಿ ಹೆರ್ತ ಮೊಸರಾಗಿರ್ತಾವ. ಅವು 3 ತಾಸು ಗಮ್ ಅಂತಾವ, 4ನೇ ತಾಸಿಗೆ ಗೊಮ್ ಅಂತಾವ.
ಅಂತ ಮೊಸರು ಅದಾವ. ಮತ್ತೆ ಆ ಮೊಸರಿನ ಬಗ್ಗೆ ಹೇಳಕತ್ತಿಲ್ಲ ನಾನು. ಆ ಮೊಸರಿನಿಂದ ಏನು ತುಪ್ಪನೂ ಹೊಂಡಂಗಿಲ್ಲ, ತಿನ್ನಕ್ಕೂ ಬರಂಗಿಲ್ಲ, ಮತ್ ಕೆಡ್ಸೋದೇನೈತೆ ಅಂತ ಕೆಲವು ಮಂದಿ ಅನ್ನ ಕಲಸ್ಕೊಂಡು ಹೊಡೆದ್ರು ಹೊಡೆದ್ರು ಅದ್ರಾಗ ಏನು ವಿಚಾರ ಆಶ್ಚರ್ಯ ಪಡಂಗಿಲ್ಲ. ವಿಚಾರ ಮಾಡಿ. ಆದ್ರೆ ನಾ ಹೇಳಕತ್ತಿದ್ ಯಾವ್ದಂದ್ರ ಹಾಲು ಕಾಶಿ, ಕಾಶಿದ ಮೇಲೆ ಅದಕ್ಕೊಂದಿಷ್ಟು ಹೆಪ್ಪ ಹಾಕಿ ಹೆಪ್ಪು ಮಾಡಿ ಮೊಸರು ಮಾಡಿ, ಮೊಸರು ಕಟ್ಟದು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ತುಪ್ಪ ಮಾಡಿದಾಗ ನೋಡ್ರಿ, ಹಾಲಿನ ಆಯುಷ್ಯ ಒಂದು ದಿವಸ, ಮೊಸರು ಮಾಡಿದ್ರೆ 2 ದಿವಸ, ಮಜ್ಜಿಗೆ ಮಾಡಿದ್ರೆ 4 ದಿವಸ, ಬೆಣ್ಣೆ ಮಾಡಿದ್ರೆ 10 ದಿವಸ, ತುಪ್ಪ ಮಾಡಿದ್ರೆ 1 ವರ್ಷ ಇಟ್ಟರು ಸಹಿತ ತುಪ್ಪ ಕೆಡಲಾರ್ದಂಗ ಅದ ಹಾಲ್ಯಾಗನ ಹೆಂಗ ಬಂದೈತಲ್ಲ ಹಂಗ ಸಿದ್ದಪ್ಪಜ್ಜನ ವಿಚಾರವನ್ನ ಇಂದಿನವ್ರು ನಾವ್ಯಾಕೆ ಕೇಳಬೇಕು ಅಂತಂದ್ರೆ, ನಾವ್ ಇಲ್ಲಿ ಕುಂತಿರ್ತಕ್ಕಂಥವ್ರೆಲ್ಲರೂ ಚಲೋ ಕಿಮ್ಮತ್ತಿನ ಆಕಳದ ಹಾಲಿದ್ದಂಗ ಅಂತ ತಿಳ್ಕೊಬೇಕು. ಈ ಹಾಲನ್ನ ಆಧ್ಯಾತ್ಮದ ಪ್ರವಚನದ ಒಲಿ ಮೇಲೆ ಕುಂದರ್ಸಿ ಇದನ್ನ ಕುದಿಸಿ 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 ಸಿದ್ದಪ್ಪಜ್ಜನ ಆಶೀರ್ವಾದ ಅನ್ನುವಂಥದ್ದು ಸಣ್ಣ ಹೆಪ್ಪನ್ನ ನಿಮ್ಮ ಜೀವನಕ್ಕೆ ಹಾಕೊಂಡ್ಬಿಟ್ರೆ ಅಂದ್ರೆ ನಿಮ್ಮ ಜೀವನ ಗಟ್ಟಿ ತುಪ್ಪ ಆಗಿರ್ತದ ಅನ್ನುವಂಥ ಕಾರಣಕ್ಕೆ ಅವನ ವಿಚಾರ ಕೇಳೋದೇ ಹೊರತಾಗಿ ಮತ್ತೊಂದು ಕಾರಣಕ್ಕಲ್ಲ. ಕೆಲವು ಮಂದಿ ಚಪ್ಪಾಳಿ ಹೊಡ್ಯಾಕರ ಇಟ್ಟು ಬೇಸರ ಮಾಡ್ಕೊಂಡಾರ. ಅವ್ರಿಗೆ ಏನಾಗೈತೆ ಅಂತಂದ್ರೆ ಜೀವನನ ಬೇಸರ ಆಗ್ಯಾವ ಭಾಳ ಮಂದಿ. ಒಂದ್ ಮಾತು ಕೇಳ್ತಾಳ, ಅರೆ ಮಾನಸ ಮಾನಸ ಕದಿ ಹೋಶಿಲ್ಲ ತು ಮಾನಸ ತುಜಾಪೇಕ್ಷ ಬರ ಗೋಟಾತಲ ಜನವರ. ಯಾವಾಗಕ್ಕಿಯಪ್ಪ ನೀ ಮನುಷ್ಯ? ಮನುಷ್ಯ ಅಂತ ಯಾರಿಗೆ ಅನ್ಬೇಕು? ಯಾರಿಗೆ ಮನುಷ್ಯ ಅಂತಾರ? ಅಜ್ಜಾರ್ ನಾವು ಕುಂತೀವಲ್ಲ ಮತ್ ಮನುಷ್ಯರು ಕಂಡಂಗ ಕಾಣಂಗಿಲ್ಲನ್ರಿ ನಿಮ್ಗೆ? ಹೌದು, ನೀವೆಲ್ಲರೂ ಮನುಷ್ಯರು, ನಾವು ಮನುಷ್ಯರ. ಕೆಲವು ಮಂದಿ ಮನುಷ್ಯರು ಇದ್ದಂಗೆ ಇರ್ತಾರಟ್ಟ. ನೋಡ್ರಿ, ನೀವು ಹೊಲ ಕಟ್ಟಿರುವಂತ ಬೆದರಗೊಂಬಿಗೆ ಚಲೋ ಪ್ಯಾಂಟ್ ಹಾಕ್ಯಾರ, ಹೊಲ ಕಟ್ಟಿರುವಂತ ಬೆದರಗೊಂಬಿಗೆ ಚಲೋ ಶರ್ಟ್ ಹಾಕ್ಯಾರ, ಅದಕ್ಕೆ ಮ್ಯಾಗ ಗಡಿಗೆ ಹೆಂಗ ತಲಿ ಮಾಡ್ದಂಗ ಮಾಡಿ ಅದಕ್ಕೆ ಚಲೋ ಪೇಂಟ್ ಹಚ್ಚಿ ಅದ್ರಾಗ ಮೂಗು ಮಾಡ್ಯಾರ, ಅದ್ರಾಗ ಕಣ್ಣು ಮಾಡ್ಯಾರ, ಅದಕ್ಕೆ ಬಣ್ಣ ಹಚ್ಚಾರ, ಕೈಯಾಗ ಒಂದ್ ತಾಟ ಕೊಟ್ಟು ಹಕ್ಕಿ ಪಕ್ಷಿಗಳು ಬರಬಾರ್ದಂತ ಬೆದರಗೊಂಬಿ ಹೆಂಗ ಮಾಡಿ ನಿಂದ್ರಿಸಿರ್ತಾರಲ್ಲ, ಹ್ಯಾಂಗ ಬೆದರಗೊಂಬಿ ನಿಂತಂಗನ ಕೆಲವು ಮಂದಿ ಹುಟ್ಟಿರ್ತಾರ ಜಗತ್ನ್ಯಾಗ. ಅವ್ರು ನೋಡಾಕ ಮನುಷ್ಯರು ಕಂಡಂಗ ಕಾಣ್ತಾರ, ಒಳಗೆ ಯಾವ ಗುಣಗಳನ್ನು ಸಹಿತ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಅಂತಂದ್ರೆ ಯಾರಿಗಂತಾರ ಅಂತಂದ್ರೆ, ನೋಡಪ್ಪ, ನಂದು ನನಗಿರ್ಲಿ, ನಿಂದು ನಿನಗಿರ್ಲಿ. ನಂದೇನೈತಲ್ಲ ಈ ಜಗತ್ತಿನ ನಂದಂತ ಏನೈತಿ ಅದು ನನಗಿರ್ಲಿ, ನಿಂದು ನಿನಗಿರ್ಲಿ ಅನ್ನುವಂಥ ವರ್ಗ ಬೇರೆ. ನಂದು ನನಗ ಇರ್ಲಿ, ನಂದು ನನಗ ಇರ್ಲಿ, ನಿಂದು ನನಗ ಇರ್ಲಿ ಅನ್ನುವಂಥ ವರ್ಗನೂ ಐತಿ ಈ ಜಗತ್ತಿನಾಗ. ನನ್ನ ಪಾಲಿಗೆ ಬಂದಿದ್ದು ನನಗ ಇರ್ಲಿ, ನಿಂದೇನು ಬರೋದೈತಿ ಅದು ಸಹಿತ ನನಗ ಇರ್ಲಿ ಅನ್ನುವಂಥ ವರ್ಗನೂ ಸಹಿತ ಒಂದು ವರ್ಗ ಐತಿ. ಅದ್ರಾಗ ಇನ್ನೊಂದು ವರ್ಗ ಐತಿ, ನನಗೂ ಬೇಡ ನಿನಗೂ ಬೇಡ, ನನಗೆ ಸಿಗಲಾರದ್ದು ಬೇಕಾದಿರ್ಲಿ ಅದ, ನಿನಗೂ ಸಿಗಬಾರದದ ಅಂತ ತಿಳ್ಕೊಂಡು ಅದನ್ನು ಮಾಡುವಂಥ ವರ್ಗನೂ ಐತಿ. ಅದ್ರಾಗ ಒಂದು ವರ್ಗ ಐತಿ. ಯಾವ ವರ್ಗ ಅಂದ್ರೆ, ನನ್ನ ಪಾಲಿಗೆ ಬಂದಿದ್ದು ನಿನಗ ಇರ್ಲಿಪ್ಪ, ನಿನ್ನ ಪಾಲಿಗೆ ಬಂದಿದ್ದು ಸಹಿತ ನಿನಗ ಇರ್ಲಿ, ನೀ ಮಾತ್ರ ಆರಾಮಿರು, ಜಗತ್ತಿನ ಅಳು ಮಾತ್ರ ನನಗಿರ್ಲಿ, ಜಗತ್ತಿನ ಅಳು ಮಾತ್ರ ನನಗಿರ್ಲಿ, ಜಗತ್ತು ಸುಖವಾಗಿರ್ತಕ್ಕಂಥದ್ದು ಏನೈತಲ್ಲ ಮಾತ್ರ ಜಗತ್ತಿಗೆ ಮೀಸಲಾಗಿರ್ಲಿ, ಅವ್ರ ಅಳು ನನಗಿರ್ಲಿ, ಅವ್ರ ಸುಖ ಅವ್ರಿಗೆ ಇರ್ಲಿ ಅನ್ನುವಂಥ ಭಾವನಾದೊಳಗೆ ಸದ್ಗುರು ಸಿದ್ದಪ್ಪ ಅದಾರ ಅನ್ನುವಂಥದ್ದನ್ನು ನಾವಾರು ಅರ್ಥ ಮಾಡ್ಕೋಬೇಕು.
ಕಾರಣ ಇಷ್ಟ, ಅರೆ ಮಾನಸ ಮಾನಸ ಕದಿ ಹೋಶಿಲತು ಮಾನಸ, ಹೇ ಮನುಷ್ಯ ಎಟ್ಟು ಕೆಡಿಸಿಯಪ್ಪ ಈ ಜಗತ್ತ, ಇಟ್ಟು ಹಾಕೊಂಡ ಹುಟ್ಟಿವಲ್ಲ ಅಂತ ಏನ್ ನಿನ್ನ ಪ್ರಗತಿ ಅಂತ ಕೇಳಿದ್ರೆ ಈಗ ನಾವು ಭಾಳ ದೊಡ್ಡ ಪ್ರಮಾಣದೊಳಗೆ ಮಾತಾಡ್ತೀವಿ. ಏನಂತಂದ್ರೆ ISS ಬಗ್ಗೆ ಮಾತಾಡ್ಬೋದು ನಾವು. ಭಾಳ ಮಂದಿ ತಿಳ್ಕೊಳ್ರಿ, ಭೂಮಿ ಬಿಟ್ಟು 400 ಕಿಲೋಮೀಟರ್ ದೂರದೊಳಗೆ ಒಂದು ದೊಡ್ಡ ಸ್ಪೇರ್ ಸೆಂಟರ್ ಮಾಡ್ಯಾರ, ಇಂಟರ್ನ್ಯಾಷನಲ್ ಸ್ಪೇರ್ ಸೆಂಟರ್ ಅಂತ ತಿಳ್ಕೊಂಡು ಅದ್ರೊಳಗೆ ಹೋಗಿ ಸಂಶೋಧನೆ ಮಾಡೋರು ಅದಾರ. ಭಾಳ ಮಂದಿ ಇನ್ನೂ ಸುನೀತಾ ವಿಲಿಯಮ್ಸ್ ಅವರನ್ನ ಕರ್ಕೊಂಡ್ಬರುವಂತ ತಯಾರು ನಡೆದೈತಿ, ಭಾಳ ಮಂದಿ ಗೊತ್ತಿರಲಿ. ನೋಡ್ರಮ್ಮ, ನಾವೆಲ್ಲರೂ ಒಂದ್ ಹಗಲ ಒಂದ್ ರಾತ್ರಿ ನೋಡ್ತೀವಿ, ಅವರು ಅಲ್ಲಿ ಸ್ಪೇಸ್ ಸೆಂಟರ್ನಾಗ ಇರುವಂಥವ್ರು 7 ಹಗಲು 7 ರಾತ್ರಿ ನೋಡ್ತಾರೆ, ಅಷ್ಟು ಸ್ಪೀಡ್ನಾಗ ಸುತ್ತಿರ್ತೈತೆ ಅದು. ವಿಚಾರ ಮಾಡ್ಕೊಳ್ರಿ, ಜಗತ್ತಿನೊಳಗೆ ಇಷ್ಟೆಲ್ಲ ಸಂಶೋಧನೆ ನಡೆದಾವ. ಇಷ್ಟೆಲ್ಲ ಸಂಶೋಧನೆ ನಡೆದ್ರು ಸಹಿತ ಚಂದ್ರನ ಅಂಗಳಕ್ಕೆ ಹೋಗ್ಯಾರ, ಮಂಗಳನ ಅಂಗಳಕ್ಕೆ ಹೋಗ್ಬೇಕಂತ ತಯಾರಿ ನಡೆಸ್ಯಾರ. ವಿಚಾರ ಮಾಡ್ಕೊಡ್ರಿ, ಮುಂದಿನ ದಿನಮಾನದೊಳಗೆ ಚಂದ್ರನ ಅಂಗಳದಾಗ ಹೋಗಿ ಮನಿ ಮಾಡಿದ್ರೂ ಏನು ಆಶ್ಚರ್ಯ ಪಡುವಂಗಿಲ್ಲ, ಅಷ್ಟು ದೊಡ್ಡ ಸಂಶೋಧನೆ ನಡೆದದ. ಆದ್ರೆ ನಾನು ಹೇಳಬೇಕಾಗಿರುವಂತಹದ್ದು, ನೀ ಬೇಕಾದ್ದು ಮಾಡಿಯಪ್ಪ, ಆದ್ರೆ ಇಷ್ಟೆಲ್ಲ ಆಗೋದಕ್ಕಿಂತ ಪೂರ್ವದೊಳಗೆ ನಾವೇನ್ ತಿಳ್ಕೊಬೇಕಂದ್ರೆ ಮನುಷ್ಯರದೀವೋ ಹೇಗೋ, ನಮಗ್ ಮನುಷ್ಯ ಅಂತಾರೆ ಹೆಂಗ, ಮನುಷ್ಯ ಅಂದ್ರೆ ಮನುಷ್ಯತ್ವದ ಗುಣ ಇರ್ಬೇಕಲ್ಲ. ಎಷ್ಟು ಮನುಷ್ಯ ಕೆಡಿಸಿಬಿಟ್ಟಾನ ಅಂತಂದ್ರೆ ಭಾಳ ಮಂದಿ ಅಂತಾರೆ ಸಂಶೋಧನೆ ಮಾಡಿದವರು, ನಾವು ಭಾರಿ ಚಲೋ ನೀರು ಫಿಲ್ಟರ್ ಮಾಡುವಂತ ಮಿಷನ್ ಕಂಡು ಹಿಡ್ದೇನ್ರಿ ಅಂತ ಭಾಳ ಮಂದಿ ಅಂತಾರ. ನೀರು ಫಿಲ್ಟರ್ ಮಾಡಿ ಅಂತ ತಿಳ್ಕೊಂಡು ಫಿಲ್ಟರ್ ಮಾಡುವಂತ ಮಿಷನ್ ಕಂಡು ಹಿಡ್ದಿ ಅಂತ ಹೆಮ್ಮೆಯಿಂದ ಹೇಳಕತ್ತಿಯಲ್ಲ, ಭಗವಂತ ಫಿಲ್ಟರ್ ಮಾಡುವಂತ ಮಿಷನ್ ಕೊಟ್ಟಿಲ್ಲ, ಚಲೋ ನೀರ ಕೊಟ್ಟನ ಭಗವಂತ ಈ ಭೂಮಿಗೆ. ಚಲೋ ನೀರು ಕೆಡಿಸ್ದವ್ರು ಯಾರಪ್ಪ? ಯಾರು ಕೆಡಿಸಿದ್ರು? ಚಲೋ ನೀರು ಕೆಡಿಸ್ದವ್ರು ಯಾರು? ಇಲ್ರಿ, ಗಾಳಿ ಕೆಟ್ಟ ಹವಾ ಬರಾಕತ್ತೈತೆ ಅಂತ ಏರ್ ಕಂಡೀಷನ್ ನಾವು ಕಂಡು ಹಿಡಿದೀವಿ ಅಂತ ಹೇಳೋರು ನಾ ಕೇಳ್ತೀನಿ. ಹಾಗಾದ್ರೆ ಏರ್ ಕಂಡೀಷನ್ ತಗೊಂಡು ಚಲೋ ಗಾಳಿ ತಗೋಬೇಕನ್ನೋರು ಗಾಳಿ ಕೆಡಿಸಿಟ್ಟವ್ರು ಯಾರು? ಭೂಮಿ ಕೆಡಿಸ್ದವ್ರು ಯಾರು? ಎಲ್ಲ ನಾ ಮಾಡೀನಿ ನಾ ಮಾಡೀನಿ ಅಂತ ಹೇಳಕತ್ತೀಯಲ್ಲಪ್ಪ, ಏನಂತ ನೀ ಮಾಡವಪ್ಪ ಈ ಭೂಮಿ ಮೇಲೆ? ಯಾವ್ದು ಮಾಡಕ್ ಸಾಧ್ಯ ಐತಿ ನಿನ್ ಕಡೆ ಅಂತ? ಏನ್ ನೀ ಏನು ಗುಡ್ಡ ಮಾಡಕ್ಕಾಗೈತ? ಏನ್ ದೊಡ್ಡ ಬೆಟ್ಟ ಮಾಡಕ್ಕಾಗೈತೆ? ಏನ್ ಗಾಳಿ ಮಾಡಕ್ಕಾಗೈತ? ಏನ್ ನೀರು ಮಾಡಕ್ಕಾಗೈತೆ? ಯಾವ್ದು ಮಾಡಕ್ಕಾಗಿಲ್ಲ ನಮ್ ಕಡೆ ಅಂತ. ಅವ ಕೊಟ್ಟ ನೀರನ್ನ ಅವನು ಹರಿಸಿದ ಅಡಿಗಲ್ಲಿಗೆ, ಅವನು ಹರಿಸಿದ ನೀರಿಗೆ ಅಡಿಗಲ್ಲು ಇಡಲು ಬಂದರೆ ಇಟ್ಟವರ ಹೆಸರು ಆ ನಾಮ ಫಲಕದ ಮೇಲೆ. ಅವನ ಕೊಡ್ಲಿಲ್ಲ ಅಂತಂದ್ರೆ ನೀರೆಲ್ಲಿಂದ ತೊಂಬರವ್ರ? ಇಲ್ಲೊಂದು ವಾಟರ್ ಬಾಟಲ್ ಎಲ್ಲರೂ ತೊಗೊಂಡು ಕುಡಿಯಾಕತ್ತಾರೆ, ನೀರಿನ ಬಾಟ್ಲಿ ಇಟ್ಟಾರ ಇಲ್ಲಿ ಮುಂದೆ, ನೀರಿನ ಬಾಟಲ್ ಇಟ್ಟಾರಲ್ಲ, ಅದ್ರ ಬೆಲೆ ಎಷ್ಟೈತಿ ನೋಡ್ರಿ ಸಂಗೋಣ, ಎಷ್ಟು ಇರ್ಬೋದು ಹೇಳ್ರಿ, ಹಂಗೆ ಗೆಸ್ ಮಾಡ್ರಿ ಅವರ, ಒಂದ್ ಸ್ವಲ್ಪ ಮಾತಾಡ್ರಿ ಅವ ನೀವು. ಎಷ್ಟು ಇರ್ಬೋದ್ರಿ ಅದ್ರದ್ದು? 10 ರೂಪಾಯಿ ಅಲ್ಲ. ಎಷ್ಟು ಸಣ್ಣ ವಾಟರ್ ಬಾಟಲ್ ದೇವನ ಸೃಷ್ಟಿ ಎಷ್ಟು ದೊಡ್ಡದೈತೆ ಅಂತಂದ್ರೆ ಎಲ್ಲ ನಾ ಮಾಡೀನಿ ನಾ ಮಾಡೀನಿ ಅಂತ ಅನ್ಕೊಳಕತ್ತೀವಲ್ಲ, ನಾವು ಯಾವ್ದು ಮಾಡಿಲ್ಲ ಈ ಭೂಮಿ ಮೇಲೆ, ಏನು ಮಾಡಕ್ಕಾಗಿಲ್ಲ ನಮ್ಗೆ. ಅವ ಕೊಟ್ಟಿದ್ದನ್ನು ಉಪಯೋಗ ಮಾಡ್ಕೊಂಡು ಬದುಕಾಕತ್ತೀವಿ ಅಟ್ಟ ಅಟ್ಟೆ ನಾವು, ಅದನ್ನ ಬಿಟ್ಟು ಬೇರೆ ಏನು ಮಾಡ್ಕೊಳಕ್ಕಾಗಿಲ್ಲ. ನೋಡ್ರಿ, ಸಣ್ಣದ ಒಂದು ವಾಟರ್ ಬಾಟಲ್ ಅದ, ಈ ವಾಟರ್ ಬಾಟಲ್ನೊಳಗೆ ಒಂದಿಷ್ಟು ನೀರು ತುಂಬಿಟ್ಟಾರ, ಅದ್ರ ಬೆಲೆ 10 ರೂಪಾಯಿ ಅಂತ ಹೇಳಾಕತ್ತೀರಿ ನೀವು. ನಾ ಕೇಳ್ತೀನಿ ನಿಮಗೆ, ಬರೀ ಜಸ್ಟ್ ಒಂದು ವಾಟರ್ ಬಾಟಲ್ನಾಗ ಇರುವಂತ ಇಷ್ಟು ನೀರಿಗಿನ 10 ರೂಪಾಯಿ ಕೊಡ್ತೀರಿ ಅಂದ್ರೆ ಎಂದ ಜಗತ್ತು ಹುಟ್ಟ್ಯದ ಅಂದಲಿಂದ ಬರೀ ಮನುಷ್ಯರಿಗೆ ಅಟ್ಟ ಅಲ್ಲ, ಅಂದಲಿಂದ ಬರೀ ಮನುಷ್ಯರಿಗೆ ಅಟ್ಟ ಅಲ್ಲ, ಬೆಟ್ಟದ ಮೇಲೆ ಪುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಬೆಟ್ಟದ ಮೇಲೆ ಒಂದು ಗಿಡ ಹುಟ್ಟ್ಯದ, ಅದಕ್ಕೆ ಯಾರು ಕಟ್ಟಿ ಕಟ್ಟ್ಯಾರ? ಅದಕ್ಕೆ ಯಾರು ಹೋಗಿ ಒಂದು ಒಡ್ಡ ಹಾಕ್ಯಾರ? ಅದಕ್ಕೆ ಯಾರು ಹೋಗಿ ವೃಕ್ಷ ಹಚ್ಚಾರ? ಬೆಟ್ಟದ ಮೇಲೊಂದು ಪುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಅದು ಹೋಗಿ ಅಲ್ಲಿ ಹೋಗಿ ಮಾಡಿದವರು ಯಾರು? ಹಾಗಾದ್ರೆ ಎಲ್ಲರನ್ನು ಸಲಹುವನು ಆದಿಕೇಶವರಾಯ. ನಿನಗೆ.